ಈಗ ನಾಡಿನೆಲ್ಲೆಡೆ ದಸರಾ ಹಬ್ಬದ ಸಂಭ್ರಮ. ಈ ಸುಸಂದರ್ಭದಲ್ಲಿ ದಾವಣಗೆರೆ ಜಿಲ್ಲೆ ಹರಿಹರ ತಾಲೂಕು ಬುಳ್ಳಾಪುರ ಗ್ರಾಮದಲ್ಲಿ ದಸರಾ ಮಹೋತ್ಸವ ಕಳೆದ ಐದು ವರ್ಷಗಳಿಂದ ವಿಜೃಂಭಣೆಯಿಂದ ನಡೀತಾ ಬರುತ್ತೆ. ಅಂಗವಾಗಿ ಮೊದಲನೇ ದಿನದ ಕಾರ್ಯಕ್ರಮವಾಗಿ ಕೈಂಕರ್ಯ ಹಾಗೂ ದಾಸೋಹ ವ್ಯವಸ್ಥೆ ನೆರವೇರಿದೆ. ಪ್ರತಿ ವರ್ಷದಂತೆ ಮಹಿಳೆಯರು ಅಂದಿನ ವಿಶೇಷ ಆರತಿಗಳನ್ನು ತಂದು ಬೆಳಗುವ ಮೂಲಕ ಭಕ್ತಿಯನ್ನು ಸಮರ್ಪಣೆ ಮಾಡ್ತಾರೆ. ಸಂಜೆ ಏಳು ಇಪ್ಪತ್ತಕ್ಕೆ ಸರಿಯಾಗಿ ಅಖಂಡ ಮಂಗಳಾರತಿ ನೆರವೇರುತ್ತದೆ. ಆನಂತರ ಪ್ರಸಾದ ವಿನಿಯೋಗ ಇರ್ತದೆ. ಕಳೆದ ಐದು ವರ್ಷಗಳಿಂದ ನಿರಂತರವಾಗಿ ಹೊನ್ನತ್ತಮ್ಮ ದೇವಿಯ ನವರಾತ್ರಿ ಮಹೋತ್ಸವ ನಡೀತಾ ಬರ್ತಾ ಇದೆ. ಇಲ್ಲಿನ ಒಂದು ವಿಶೇಷ ಈ ಭಾಗದಲ್ಲಿ.
ಕರ್ಪೂರ ದೀಪಂ ಕರುಣಾವತಾರಂ ಸಂಸಾರಸಾರಂ ಭುಜಗೇಂದ್ರಹಾರಂ ಮಂದಾರ ಕುಂದಾರ ಹರಿಶ್ಚಂದ್ರ ಪಾರಿಜಾತಯೇ ಮತ್ತಾರವಂದಯೇ ನಿಸ್ತತ್ವನಿ ಗೀತೆ ನಾನಾ ವಿಧಾನ ಕರುಣಾಜಲ ಸಂಜೀವಾನಯ ಪುಷ್ಪಾಂಜಲಿ ಪವರ್ತಿಪಯಾಮಿ ಸಾಂಬ ಜಯ ನಮಃ ಪಾರ್ವತಿ ಪತೆ ಹರ ಹರ ಮಹಾದೇವ. ಹೊನ್ನಮ್ಮ ನಿನ್ನ ನಾಲ್ಕುಡು, ರೇ ಹೊನ್ನತ್ತಮ್ಮ ನಿನ್ನ ನಾಲ್ಕುಡು, ಶ್ರೀ ಶೈಲಪುತ್ರಿಯೇ ನಮಃ. ಓಂ.
ದೇವ ನಿಮ್ಮ ಮಂಡೆ ಮ್ಯಾಲೆ ದಂಡು ಮಲ್ಲಿಗೆ, ಅಂದಾವರೆ ಮುಂದಾವರೆ ಮತ್ತೆ ತಾವರೆ ಪುಷ್ಪ, ಚಂದ್ರಕ್ಕಿ ಮಾಲೆ ಬಿಲ್ಪತ್ರೆ
ಆ ತ್ರಾಸಿಗೆ ಹೋಗಿ ಯಾಕೆ ನೀನು ಬೆಳಗ್ಗೆ ಇಲ್ಲೇ ಅದಾರ ದೇವಿ, ನೀನು ಕುಂತಿರ್ತೀರಲ್ಲ ದೀಪದಲ್ಲೇ ಜ್ಯೋತಿ ಇದ್ದಾಳೆ ದೇವಿ.
ದೇವಸ್ಥಾನದ ಆವರಣದಲ್ಲಿ ಹಾಕಿರ್ತಕ್ಕಂಥ ಅಖಂಡ ದೀಪ ಒಂಬತ್ತು ದಿನಗಳ ಕಾಲ ನಿರಂತರವಾಗಿ ಬೆಳಗಲಿದೆ. ಅಸತೋಮ ಸದ್ಗಮಯ, ತಮಸೋಮ ಜ್ಯೋತಿರ್ಗಮಯ, ಮೃತ್ಯೋರ್ಮ ಅಮೃತಂಗಮಯ ಎನ್ನುವಂತೆ ಅಸತ್ಯದಿಂದ ಸತ್ಯದೆಡೆಗೆ, ಕತ್ತಲಿನಿಂದ ಬೆಳಕಿನೆಡೆಗೆ, ಮೃತ್ಯುವಿನಿಂದ ಅಮೃತತ್ವದೆಡೆಗೆ ಸಾಗು ಎನ್ನುವಂತೆ ಈ ಜ್ಯೋತಿಯ ಸಂಕೇತವಾಗಿ ಎಲ್ಲರ ಬಾಳು ಹಸನವಾಗಲಿ ಅಂತೇಳಿ ಪ್ರಾರ್ಥಿಸುತ್ತಾ ಶರಣು ಶರಣಾರ್ಥಿ.